ಕವನದ ಶೀರ್ಷಿಕೆ ಅವಳಿ ಬಂಧ. ರಚನೆ ವಳಕ್ಕುಂಜ ಗಣಪತಿ ಸರ್. ಗಾಯನ ಜಯಲಕ್ಷ್ಮಿ ಜೋಶಿ, ಶಿವಮೊಗ್ಗ. ಅರಳಿದವು ಎರಡು ಕುಸುಮಗಳು ಕೊನೆಗೂ, ಅರಳಿದವು ಎರಡು ಕುಸುಮಗಳು ಕೊನೆಗೂ, ಅವಳ ಸಿರಿ ಮಡಿಲಿನಲ್ಲಿ, ಅವಳ ಸಿರಿ ಮಡಿಲಿನಲ್ಲಿ, ಲವಕುಶರ ಹಾಗೆ ತೋಳುಗಳ ನಡುವೆ, ಲವಕುಶರ ಹಾಗೆ ತೋಳುಗಳ ನಡುವೆ, ನಲಿದಾಡಿ ನಲಿದಾಡಿ ನಗೆಯ ಚೆಲ್ಲಿ, ನಲಿದಾಡಿ ನಗೆಯ ಚೆಲ್ಲಿ. ಉರಿ ವಿಷದ ಮಾತು ಕೆಂಗಣ್ಣ ನೋಟ, ಉರಿ ವಿಷದ ಮಾತು ಕೆಂಗಣ್ಣ ನೋಟ, ಕುಲುಮೆಯಲಿ ಬೆಂದ ಜೀವ, ಕುಲುಮೆಯಲಿ ಬೆಂದ ಜೀವ, ನೆಮ್ಮದಿಯ ಕಂಡು ಹಾಲನ್ನ ಉಂಡು, ನೆಮ್ಮದಿಯ ಕಂಡು ಹಾಲನ್ನ ಉಂಡು, ಸಂತಸದಿ ಮರೆತು ನೋವಾ, ಸಂತಸದಿ ಮರೆತು ನೋವಾ. ಅಂಗಳದ ತುಂಬ ತಿಂಗಳಿನ ಬೆಳಕು, ಅಂಗಳದ ತುಂಬ ತಿಂಗಳಿನ ಬೆಳಕು, ನಗೆ ಹಬ್ಬ ನಗೆ ಹಬ್ಬ ಕೋಣೆಯೊಳಗೆ, ನಗೆ ಹಬ್ಬ ಕೋಣೆಯೊಳಗೆ, ಪ್ರೀತಿಯನ್ನು ಸುರಿದು ಹಂಚುವಳು ಮುದದಿ, ಪ್ರೀತಿಯನ್ನು ಸುರಿದು ಹಂಚುವಳು ಮುದದಿ, ನೆಲೆ ನೀಡಿ ಎದೆಯ ಒಳಗೆ, ನೆಲೆ ನೀಡಿ ಎದೆಯ ಒಳಗೆ, ಎದೆ ಭಾರವಾಗಿ ಹಾಲುಕ್ಕಿ ಹರಿದು, ಎದೆ ಭಾರವಾಗಿ ಹಾಲುಕ್ಕಿ ಹರಿದು, ಮಲಗಿಸುತ್ತ ತೊಡೆಯ ಮೇಲೆ, ಮಲಗಿಸುತ್ತ ತೊಡೆಯ ಮೇಲೆ, ಹಾಲನ್ನು ಕುಡಿಸಿ ಮುತ್ತಿತ್ತು ರಮಿಸಿ, ಹಾಲನ್ನು ಕುಡಿಸಿ ಮುತ್ತಿತ್ತು ರಮಿಸಿ, ಖುಷಿ ಕೊಡುವ ಬಾಲಲೀಲೆ, ಖುಷಿ ಕೊಡುವ ಬಾಲಲೀಲೆ. ಕರವೆರಡರಲ್ಲಿ ಎದೆಗವಚಿ ಹಿಡಿದು, ಕರವೆರಡರಲ್ಲಿ ಎದೆಗವಚಿ ಹಿಡಿದು, ಸಂತೈಸಿ ಒಲವಿನಲ್ಲಿ, ಸಂತೈಸಿ ಒಲವಿನಲ್ಲಿ, ಕೃಶಳಾದೆ ಎಂದು, ಕೃಶಳಾದೆ ಎಂದು ಹಳಿಯುವಳು ಅಮ್ಮ, ನಿಟ್ಟುಸಿರು ನೋವಿನಲ್ಲಿ, ನಿಟ್ಟುಸಿರು ನೋವಿನಲ್ಲಿ. ಹಾಜೇನ ಪ್ರೀತಿ, ಹಾಜೇನ ಪ್ರೀತಿ ದಡವುಕ್ಕಿ ಹರಿದು, ಹಾಜೇನ ಪ್ರೀತಿ ದಡವುಕ್ಕಿ ಹರಿದು, ಸುದೆಯುಣಿಸಿ ದೀರ್ಘಯಾನ, ಸುದೆಯುಣಿಸಿ ದೀರ್ಘಯಾನ, ಜಾರಿದವು ಇರುಳು ನಿದ್ದೆಯನು ತೊರೆದು, ಜಾರಿದವು ಇರುಳು ನಿದ್ದೆಯನು ತೊರೆದು, ತಾಯ್ತನದ ತಾಯ್ತನದ ಮಧುರಗಾನ, ತಾಯ್ತನದ ಮಧುರಗಾನ. ಬಾಳುವ ಬಯಕೆ ಹೃದಯದಲ್ಲಿ ತುಂಬಿ, ಬಾಳುವ ಬಯಕೆ ಹೃದಯದೊಳು ತುಂಬಿ ಉಸಿರಾದ ಸವಿ ಬಂಧನ, ಉಸಿರಾದ ಸವಿ ಬಂಧನ. ಕರುಳನ್ನು ಮೀಟಿ, ಕರುಳನ್ನು ಮೀಟಿ ನಾಡಿಯಲಿ ಮಿಡಿವ, ಕರುಳನ್ನು ಮೀಟಿ ನಾಡಿಯಲಿ ಮಿಡಿವ ಈ ಸೆಳೆತ, ಈ ಸೆಳೆತ, ಈ ಸೆಳೆತ ಚಿರನೂತನ, ಚಿರನೂತನ. ಅರಳಿದವು ಎರಡು, ಅರಳಿದವು ಎರಡು ಕುಸುಮಗಳು ಕೊನೆಗೂ ಅವಳ ಸಿರಿಮಡಿಲಿನಲ್ಲಿ. ಲವಕುಶರ ಹಾಗೆ, ಲವಕುಶರ ಹಾಗೆ ತೋಳುಗಳ ನಡುವೆ ನಲಿದಾಡಿ ನಗೆಯ ಚೆಲ್ಲಿ, ನಲಿದಾಡಿ ನಗೆಯ ಚೆಲ್ಲಿ.